ಏನು ಏನು ಹಳೆ ಪದ್ಧತಿಗಳದಾವ ಸರ್ ಅವ ಇವತ್ತು ಮತ್ತೆ?
ಅವತ್ತು ಅವ ಇವತ್ತಿನ ಮಾದರಿ.
ಹಾಂ ಹಾಂ
ನಾವು ಹೊಸವೇನೀಗ ಆನ್ಲೈನು, ಟಿ ವಿ ಅನ್ನೋ ಟೆಕ್ನಾಲಜಿ, ಅದು ಹಳೆ ಪದ್ಧತಿನ ಕಾಪಿ ಮಾಡ್ಯಾರ, ಮಾರ್ಪಾಡು ಮಾಡಿ ಹೊಸ ರೂಪ ಹುಟ್ಟಿಸ್ಯಾರ ವಿನ ಹಳೆ ರೂಪ ಅಳ್ದಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಸರ್, ಹಾಂ ಹಳೇದನ್ನು ಹೊಸ ರೂಪ ಮಾಡ್ಯಾರ ಹೊರ್ತು ಹಳೇದು ಏನು ಮಾಡೋಕ್ಕಾಗಲ್ಲ,
ಹೊಸ ರೂಪ ಮಾಡ್ಯಾರ, ಮಾಡೋಕ್ಕಾಗಲ್ಲ. ಇರೋ ಒಂದು ನಲವತ್ತು ವರ್ಷದ ಗಿಡ ಒಂದು ನೂರು ಗಿಡ ಅದಾವೆ. ತೆಂಗು ನಾವು ಹುಟ್ಟುವ ಮೊದಲೇ ನಮ್ಮ ತಂದೆಯವ್ರು ಮಾಡಿದ ಬೆಳೆ ಅದು, ಅದಕ್ಕೆ ಸಾವೇ ಇಲ್ಲ.
ಸಾವ ಇಲ್ಲ. ಒಂದು ಗಿಡ ಸರ್.
ಒಂದು ಗಿಡ ಒಂದು ವರ್ಷಕ್ಕೆ ಹತ್ತರಿಂದ ಹದಿನೈದು ಸಾವಿರ ನನಗೆ ಇನ್ಕಮ್ ಐತಿ. ಎಳ್ನೀರು, ಬಲ್ತಕಾಯಿ ಇವತ್ತು ಡಿಮ್ಯಾಂಡ್ ಭಾರಿ ಡಿಮ್ಯಾಂಡ್ ಐತಿ ತೆಂಗು.
ಹಾಂ ಹಾಂ ಸರ್ ಹಾಂ ಹಾಂ ಸರ್.
ಐವತ್ತು ಪೈಸೆ, ಹತ್ತು ಪೈಸೆ, ಮೊದಲೆಲ್ಲ ಹತ್ತು ಇಪ್ಪತ್ತು ಪೈಸೆಗೆ ಒಂದು, ಐವತ್ತು ಪೈಸೆ, ಆಮೇಲೆ ಎರಡಾತು, ಮೂರಾತು, ಏಳಾತು, ಅಲ್ಲ ನಾಲ್ಕಾತು, ಐದಾತು, ಆರಾತು, ಏಳಾತು.
ಓ
ಹಿಂದಿನ ವರ್ಷ ಹತ್ತು ಹನ್ನೆರಡು ರೂಪಾಯಿ ಕೊಟ್ಟಿವಿ, ಈ ವರ್ಷ ಇಪ್ಪತ್ತೈದು ರೂಪಾಯಿಗೆ ಒಂದು ಕಾಯಿ ಕೊಟ್ಟಿವಿ.
ಎಷ್ಟು ಕೊಡ್ಬೋದು?
ಒಂದು ಗಿಡ ಒಂದು ನೂರು ವರ್ಷಕ್ಕೆ ಭಾಳ ಬರುತ್ತೆ. ಒಂದೇ ವರ್ಷಕ್ಕೆ ಒಂದು ಹತ್ತು ಸಾವಿರ ಹಿಡೀರಿ,
ಹಾಂ ಸರ್.
ಲಕ್ಷಗಟ್ಟಲೆ ಆತು.
ಸರ್ ಒಂಥರ ಮಕ್ಕಳಿಗೆ ಎಫ್ ಟಿ ತೆಂಗ್
ಹೌದೌದು. ಅವನು ಮನುಷ್ಯನಿಗೆ ಜೀವನಕ್ಕೊಂದು ದಾರಿ ಅಂತ ಯಾವ್ದು ಅಂತ ಇದ್ರೆ ಅದು ತೆಂಗು.
ತೆಂಗು ಸರ್.
ಹೌದು, ಸಾವಲ್ಲದ ಗಿಡ, ಜೀವನಕ್ಕೆ ಆಧಾರಿತವಾದ ಗಿಡ. ಯಾಕಂದ್ರೆ ವರ್ಷ ಪೂರ್ತಿ ಫಸಲು ಬರ್ತಕ್ಕಂಥ ಗಿಡ ಅದು.
ಹ್ಞೂ ಹ್ಞೂ
ಮುಂಚೆ ಇವತ್ತು ಕಷ್ಟದಾಗ ಅದನಪ್ಪ ಒಂದು ಒಂದು ನಲವತ್ತೈವತ್ತು ತೆಂಗು ಮಾಡಿದ್ರೆ ಸಾಕು, ಅವ್ನ ಮನುಷ್ಯನ ಜೀವನ ನಡೀತೈತಿ. ಆದ್ರೆ ನಲವತ್ತು ರಿಗ್ ಬೋರ್ ಮೋಟ್ರ್ ಅದಾವೆ.
ಹಾಂ
ನನಗೆ ಇವತ್ತು ಐವತ್ತು ಮೋಟ್ರ ಐತಿ ನಂದು ನೀರಾವರಿಗೆ. ಆರು ಇಂಚಿನ ಪೈಪ್ಲೈನ್ ಐತಿ, ಐದು ಇಂಚ್ ಪೈಪ್ಲೈನ್ ಐತಿ, ನಾಲ್ಕು ಇಂಚ್ ಪೈಪ್ಲೈನು, ಎರಡೆರಡು ಕಿಲೋಮೀಟ್ರ್ಗಟ್ಟಲೆ ಪೈಪ್ಲೈನ್ ಮಾಡಿದ್ದೀವಿ. ಅದನ್ನಿಷ್ಟನ್ನು ನಾವೇ ಮಾಡ್ತೀವಿ. ನಾವು ನಾಲ್ಕು ಮಂದಿ ಅಣ್ಣ ತಮ್ಮಗಳು, ಯಾವುದೋ ಲೇಬರ್ ಇಲ್ದಂಗೆ ಮಾಡ್ತೀವಿ.
ಹಾಂ ಸರ್.
ಒಂದು ಕಾಲದಲ್ಲಿ ನಮ್ಮದು ಎಂಟು ಎತ್ತು, ಎಂಟು ಎತ್ತಿನ ಬೇಸಾಯ.
ಹ್ಞೂ ಎಂಟು ಎತ್ತರ.
ಟ್ಯಾಕ್ಟ್ರಿ ಬರೋದಕ್ಕೆ ಮೊದಲು ಎಂಟು ಎತ್ತು, ಒಂದು ಹತ್ತು ಆಕಳ, ಇಪ್ಪತ್ತು ಎಮ್ಮೆ,
ಹಾಂ ಸರ್. ಹಾಂ ಸರ್. ಹತ್ತು ಆಕಳ, ಇಪ್ಪತ್ತು ಎಮ್ಮೆ, ಎಂಟು ಎತ್ತು.
ಹಾಂ ಇಪ್ಪತ್ತು ಎಮ್ಮೆ, ಎಂಟು ಎತ್ತು. ಒಂದು ಕಾಲ್ದಾಗ ಹಾಲಿನ ಡೈರಿಗೆ ಹಾಲು ಹಾಕಿ ನಾನು ಅದಕ್ಕೆ ಅತಿ ಹೆಚ್ಚಿನ ಡೈರಿಯಲ್ಲಿದ್ದ ಒಂದು ಲೀಟ್ರಿಗೆ ಇಷ್ಟು ಅಂತೇಳಿ ರೇಟ್ ತಗೊಂಡೀನಿ ನಾನು. ಒಂದು ಕಾಲದಲ್ಲಿ ಒಂದು ಎಣ್ಣೆ ಹೊಡಿದಂಗೆ ಭತ್ತ ಬೆಳೆದೀನಿ ನಾನು, ಒಂದು ಕಳೆ ತೀ ಕೀಳ್ದಂಗೆ ಭತ್ತ ಬೆಳೆದೀನಿ.
ಒಂದು ಒಂದು ಕಳೆ ತೆಗಿಯಲ್ರಿ, ಸ್ಪ್ರೇ ಮಾಡಲ್ಲ.
ಹಾಂ, ಒಂದು ಎಣ್ಣೆ ಹೊಡೆ, ಅವಕ್ಕೆಲ್ಲ ಎಣ್ಣೆ ಸ್ಪ್ರೇ, ಕಳೆ ತೆಗಿಯೋಕೆ ಕಳೆನಾಶಕ ಹೊಡಿತಿದ್ದೆ.
ಹಾಂ ಹಾಂ
ಅದಕ್ಕೆ ಲೇಬರ್ ಬೇಕಾಗಿಲ್ಲ. ಲೇಬರ್ ಈ ಭತ್ತಕ್ಕೆ ಯಾವ್ದಾರು ಎಣ್ಣೆ ಹೊಡೆದು ಬೆಳೆ ಬೆಳಿಬೇಕು ಅನ್ನೋದಕ್ಕೆ ಯಾವುದೇ ಎಣ್ಣೆ ಹೊಡೆದಿಲ್ಲ, ಸ್ಪ್ರೇನೇ ಇಲ್ದನ ಐದು ವರ್ಷ ಆತು ನಾನು ಇವತ್ತಿಗೆ.
ಸ್ಪ್ರೇನೇ ಇಲ್ಲ ಸರ್.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ರೈತರ ಚಾನಲು, ರೈತರಿಗೆ ವಿಶೇಷ ವಿಡಿಯೋ ಕೊಡ್ತೀನಿ ಅಂತಿದ್ನಲ್ಲ, ಅದೇ ರೀತಿ ವಿಶೇಷ ವಿಡಿಯೋನ ಯಾವತ್ತೂ ಕೊಡ್ತಾ ಇರ್ತೀನಿ. ಅಂಥ ವಿಶೇಷ ರೈತರ ಹತ್ರನ ಬಳಿಯದೀನಿ. ಇವತ್ತು ನಾವು ಉತ್ತರ ಕನ್ನಡಕ್ಕೆ ರೈತರೇ ಅಂದ್ರೆ ಏನಪ್ಪ ಅಂದ್ರೆ, ನಾವು ಉತ್ತರ ಕನ್ನಡಕ್ಕೆ ಬೆಳೆನೂ ಬೆಳಿತೀವಿ, ದಕ್ಷಿಣ ಕರ್ನಾಟಕದ ಬೆಳೆ ಬೆಳಿತೀವಿ, ಮೈಸೂರು ಕರ್ನಾಟಕದ ಬೆಳೆನೂ ಬೆಳಿತೀವಿ. ನಾವು ಕಾಫಿನೇ ಬೆಳಿತೀವಿ, ಎಲೆ ಬೆಳೆನೇ ಬೆಳಿತೀವಿ, ಸೂರ್ಯಕಾಂತಿನೇ ಬೆಳಿತೀವಿ, ಮೆಕ್ಕೆಜೋಳನೇ ಬೆಳಿತೀವಿ. ನಮ್ಮದು ಭತ್ತದ ಕಣಜನ ಹೌದು, ಮೆಕ್ಕೆಜೋಳನ ಕಣಜನ ಹೌದು.
ಹೌದು, ಬ್ಯಾಸ್ಗೆ ಶೇಂಗಾ
ಅದೇ ಬ್ಯಾಸ್ಗೆ ಶೇಂಗಾ ಬೇಕಾದ್ರೆ ಶೇಂಗಾ ಏನಾದ್ರು ಬಡವರ ಬಾದಾಮಿ ಅಂತ ಏನು ಕರ್ಸ್ಕೊಂಡೈತಿ, ಆ ಬಾದಾಮಿ ಬೆಳೆಯುವಂಥ ವ್ಯಕ್ತಿಗಳು ನಾವು ಗೋಡಂಬಿನೇ ಬೆಳಿತೀವಿ, ಕಾಫಿನೇ ಬೆಳಿತೀವಿ. ನಾವು ಬೆಳ್ಳಾರ್ದ ಬೆಳೆ ಯಾವುದೂ ಇಲ್ಲ.
ಯಾವುದೂ ಇಲ್ಲ.
ಅದ್ರ ಜೊತೆಗೆ ನಾವು ಇವತ್ತು ಏನಂದ್ರೆ, ಇವತ್ತು ಒಬ್ಬ ಅತ್ ಇದನ್ನು ತಿಪಟೂರು ತೆಂಗನ್ನು ಬೆಳಿತೀನಿ ಅಂತ ಹೇಳ್ತಾರೆ. ಆ ತೆಂಗು ಯಾವ ಥರ ಅವ್ರು ಸಕ್ಸಸ್ ಕಂಡ್ರೆ, ಅದನ್ನ ಯಾಕೆ ಅವ್ರು ಆ ಕಡೆ ತಲೆ ಅಂದ್ರೆ ನಾವು ಏನಂದ್ರೆ ನಮ್ಮ ಆಡು ಭಾಷೆದಾಗ ಹೇಳ್ಬೇಕಂದ್ರೆ, ಯಾಕೆ ಮಾರಾಯ ತಲೆ ಕೆಟ್ಟೋಗೈತಿ, ನಾ ಇದನ್ನು ಬೆಳಿತೀನಿ ಅಂತ ಅಂತೀವಲ್ಲ, ಆ ಭಾಷೆದಾಗ ಹೇಳ್ಬೇಕಪ್ಪ ಅಂತಂದ್ರೆ ಅವ್ರು ಯಾವ ಕಡೆ ಯಾಕೆ ಆ ಕಡೆ ಹೋದ್ರು ಅಂತ ಅವ್ರ ಜೊತೆ ಮಾತಾಡ್ಕೊತ ಹೋಗೋಣ. ಸರ್ ನಮಸ್ತೆ ಸರ. ಸರ ನೀವು ಈಗ ನಾನು ಈಗ ನೋಡಿ ಬಂದಂದ್ರೆ ಸರ, ನಿಮ್ಮ ಹೊಲದಲ್ಲಿ ಇವತ್ತು ಕಾಫಿನ ನೋಡಿದ್ವಿ ಸರ, ಕಾಳು ಮೆಣಸು ನೋಡಿದ್ವಿ, ಈ ತೆಂಗನ್ನು ಸರ, ನೀವು ಈ ತೆಂಗಿನ ಕಡೆ ಯಾಕೆ ಕಡೆ ಮನಸ್ಸು ಮಾಡಿದ್ ಸರ್?
ತೆಂಗು ನಾವು ಹುಟ್ಟುವ ಮೊದಲೇ ನಮ್ಮ ತಂದೆಯವ್ರು ಮಾಡಿದ ಬೆಳೆ ಅದು. ಅದಕ್ಕೆ ಸಾವೇ ಇಲ್ಲ.
ಸಾವ ಇಲ್ಲ ಸರ್.
ಹಾಂ, ಸಾವು ಅದು ನೂರು ವರ್ಷದ ಮೇಲೆ ಆಯುಷ್ಯ ಐತೆ ಅದಕ್ಕೆ.
ಒಂದು ನೂರು ವರ್ಷ ಆಯ್ತು ಸರ್ ತೆಂಗಿಗೆ.
ಮೇಲೆ ಐತೆ, ಮೇಲೆ ಐತೆ.
ಹಾಂ
ಯಾಕೆಂದ್ರೆ ಈಗಿನ ತೆಂಗು ಇವು ಇರೋವು ಆಲ್ರೆಡಿ ನಲವತ್ತರಿಂದ ಐವತ್ತು ವರ್ಷದ ಗಿಡ ಅದಾವು, ಗಿಡ ಅದಾವು ಈಗ.
ಹ್ಞೂ ಸರ್. ನಲ್ವತ್ತರಿಂದ ಐವತ್ತು ವರ್ಷದ ಗಿಡ ಸರ್. ಹ್ಞೂ ಹ್ಞೂ
ಅದರಲ್ಲೇ ನಾನು ಗ್ಯಾಪ್ ಇರೋದ್ರಿಂದ ಮತ್ತೆ ಈಗ ಎರಡು ವರ್ಷ ಆತವ ನಾ ಗಿಡ ಹಚ್ಚಿ.
ಹ್ಞೂ ಸರ್.
ಅದಕ್ಕೆ ಅದು ವರ್ಷಾನುಗಟ್ಟಲೆ ಫಸಲು ಬರ್ತಕ್ಕಂಥ ಬೆಳೆ ಅದು.
ಹಾಂ ಹಾಂ
ವರ್ಷಾನುಗಟ್ಟಲೆ ಫಸಲು ಇರುತ್ತೆ ಅದು, ವರ್ಷ ಪೂರ್ತಿ ಫಸಲು ಅದು.
ಸರ್. ವರ್ಷ ಪೂರ್ತಿ ಫಸಲ್ ರೀ. ಹಾಂ ಹಾಂ ಸರ್.
ಹಂಗೆ ಕಾಯಿ ಬಿಡೋದ ಬಿಡೋದ ಹರಿಯೋದು ಹರಿಯೋದು, ಕಾಯಿ ಬಿಡೋದ ಬಿಡೋದ ಹರಿಯೋದು.
ಎಷ್ಟು ಸಿಗ್ಬೋದು ಸರ್ ಒಂದು
ಒಂದು ಗಿಡ ಒಂದು ಗಿಡ ಒಂದು ವರ್ಷಕ್ಕೆ ಹತ್ತರಿಂದ ಹದಿನೈದು ಸಾವಿರ ನನಗೆ ಇನ್ಕಮ್ ಐತಿ.
ಒಂದು ಗಿಡ ಸರ್? ಒಂದು ಗಿಡಕ್ಕೆ ಸರ್?
ಹೌದೌದು.
ಸರ್ ಮಾರ್ಕೆಟ್ ರೀ?
ಮಾರ್ಕೆಟ್ ಇಲ್ಲೇ ಬಂದು ಒಯ್ತಾರೆ, ನಾವೇನು ಎಲ್ಲಿ ಹೋಗಂಗಿಲ್ಲ. ಎಳ್ನೀರು, ಬಲ್ತಕಾಯಿ ಇವತ್ತು ಡಿಮ್ಯಾಂಡ್ ಭಾರಿ ಡಿಮ್ಯಾಂಡ್ ಐತೆ ತೆಂಗು.
ಹಾಂ ಹಾಂ ಸರ್.
ಅವಾಗೆಲ್ಲ ನಾವು ಐವತ್ತು ಪೈಸೆಗೆ ಒಂದು ಕಾಯಿ ಕೊಟ್ಟಿವಿ, ಐವತ್ತು ಪೈಸೆ, ಹತ್ತು ಪೈಸೆ, ಮೊದಲೆಲ್ಲ ಹತ್ತು ಇಪ್ಪತ್ತು ಪೈಸೆಗೆ ಒಂದು, ಐವತ್ತು ಪೈಸೆ.
ಹಾಂ ಹಾಂ ಸರ್. ಓ
ಆಮೇಲೆ ಎರಡು ಆತು, ಮೂರಾತು, ಏಳಾತು, ಅಲ್ಲ ನಾಲ್ಕಾತು, ಐದಾತು, ಆರಾತು, ಏಳಾತು. ಹಿಂದಿನ ವರ್ಷ ಹತ್ತು ಹನ್ನೆರಡು ರೂಪಾಯಿ ಕೊಟ್ಟಿವಿ. ಈ ವರ್ಷ ಇಪ್ಪತ್ತೈದು ರೂಪಾಯಿಗೆ ಒಂದು ಕಾಯಿ ಕೊಟ್ಟಿವಿ.
ಸೊ ಮಾರ್ಕೆಟ್ನಾಗ ಐವತ್ತು ರೂಪಾಯಿ ಕಾಯಿ.
ಐವತ್ತು ರೂಪಾಯಿ ಮಾರ್ತಾರೆ. ನಾವು ಬೆಳೆದಂಥ ಬೆಳೆ ಅಲ್ಲ, ಸಾಕು ನಮಗೆ ಇಷ್ಟ ಸಾಕು ಅಂಥೇಳಿ ಇಪ್ಪತ್ತೈದು ರೂಪಾಯಿಗೆ ಒಂದು ಕಾಯಿ ಕೊಟ್ಟಿವಿ.
ಹ್ಞೂ ಹ್ಞೂ ಹ್ಞೂ
ಎಳ್ನೀರು ಅವು.
ಎಳ್ನೀರು ಸರ್. ಸರ್ ಈಗ ಬಾರ್ಡ್ರ್ನಾಗಿರೋವು ಎಷ್ಟು ಗಿಡ ಅದಾವ ಸರ್?
ಬಾರ್ಡ್ರ್ನಾಗಿರೋ ಒಂದು ಐ ನಲವತ್ತು ವರ್ಷದ ಗಿಡ, ಒಂದು ನೂರು ಗಿಡ ಅದಾವೆ.
ನಲ್ವತ್ತು ವರ್ಷದ ಗಿಡ ಒಂದು ನೂರು ಗಿಡ ಅದ ಸರ್.
ನೂರು ಅದಾವೆ. ಅದ್ರಾಗ ಅಂತರ್ ಬೇಸಾಯ ಬೆಳೆದಿದ್ವಿ ಅವಾಗೆಲ್ಲ, ಮಗ್ಗಿ ಗಿಡ, ಬಾಳೆ,
ಹಾಂ ಹಾಂ ಸರ್.
ಗಜ್ಜರಿ, ಡಿ ಸಿ ಎಚ್ ಹತ್ತಿ, ತರ್ಟಿ ಟು ಸೀಡ್ಸ್ ಮಾಡಿದ್ವಿ ಅದ್ರೊಳಗೆ.
ಹ್ಞೂ ಹಾಂ ಸರ್. ಹೋ ಸರ್, ಮೆಕ್ಕೆಜೋಳ ಸೀಡ್ಸ್ ಆಗಿರ್ಬೋದು, ಹತ್ತಿ ಸೀಡ್ಸ್ ಆಗಿರ್ಬೋದು.
ಹೌದು, ಮಾಡಿದ್ದೀವಿ.
ಹ್ಞೂ ಸರ್, ತೋಟಗಾರ
ನಾವು ಮಾಡಲಿಲ್ಲಂಥ ಬೆಳೆ ಯಾವುದೂ ಇಲ್ಲ ನೋಡಿರಿ. ಅಷ್ಟು ಅಗ್ರಿಕಲ್ಚರ್ನ್ಯಾಗ ಗಡ್ಡಿಯರು ಯಾ ಯಾರು ಇದ್ರೆ ಹೂವಿನಡಗಲಿ ತಾಲೂಕಿನಾಗ ಅಗ್ರಿಕಲ್ಚರ್ ಏನಾರು ಇದ್ರೆ ಗಡ್ಡಿಯರು
ಹೊಸಾದು ಏನಾರು ಮಾಡ್ತಾರಂದ್ರೆ
ಮಾಡಬೇಕು, ಗಡ್ಡಿಯರು.
ಸರ್. ಈಗ ಅದನ್ನೇ ನೀವೇ ಮಾಡಿದ್ರಿ ಸರ್, ಇಡೀ ಹೊಲಕ್ಕೆ ಹಚ್ಚಿರಿ ಸರ್. ಎಷ್ಟು ಎಕರೆಗೆ ತೆಂಗು ಹಚ್ಕೊಂಡ್ರಿ ಸರ್?
ಈಗ ಆಲ್ರೆಡಿ ಐದು ಎಕರೆ ತೆಂಗಿದೆ ನಂದು.
ಐದು ಎಕರೆ ಸರ್.
ಐದು ಎಕರೆ.
ಹ್ಞೂ ಹ್ಞೂ ಸರ್, ಸಾಲಿಂದ ಸಾಲು
ಸಾಲಿಂದ ಸಾಲು ಇಪ್ಪತ್ತು ಫುಟ್.
ಇಪ್ಪತ್ತು ರೀ, ಗಿಡದ ಗಿಡ ಸರ್, same size sir.
ಇಪ್ಪತ್ತು Same size.
ಹಾಂ ಸರ್. ಸರ್ ತಳಿಗಳು
ತಿಪಟೂರು.
ತಿಪಟೂರು ತೆಂಗು. ಹಾಂ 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 ಸರ್.
ಗು ತಿಪ್ಟೂರೂ ಐತಿ, ಗುಂಟೂರು ಐತಿ.
ಗುಂಟೂರು ತೆಂಗು ಐತೆ ಸರ, ತಿಪಟೂರು ತೆಂಗನ ಐತೆ ಸರ.
ತಿಪಟೂರು ತೆಂಗಿನ ಐತಿ. ಹಳೆವು ಎಲ್ಲ ಗುಂಟೂರು, ಈಗಿನೂ ಗುಂಟೂರು
ಹಾಂ ಸರ್. ಹಾಂ ಹಾಂ ರೀ. ಇವೆಲ್ಲ ದೊಡ್ಡ ಗಿಡ ಗುಂಟೂರು ಅನ್ ಸರ್ ಇದು? ಹಾಂ ಹಾಂ ಸರ್, ಗುಂಟೂರಿಗೂ ತಿಪಟೂರು ತೆಂಗಿಗೆ ಏನು ವ್ಯತ್ಯಾಸ?
ಗುಂಟೂರು. ವ್ಯತ್ಯಾಸ ಏನು ನಾವು ಕಂಡು ಹಿಡ್ದಿಲ್ಲ, ಆದರೆ ಇದು ಚೆನ್ನಾಗಿರ್ತೈತಿ, ಭಾಳ ದಿನ ಕೆಡೋದಿಲ್ಲ.
ಹಾಂ ಸರ್. ಹ್ಞೂ
ನೋಡೋಕೆ ಸೈಜ್ ಸಣ್ಣದಾದರೂ ಕಾಯಿ ಚೆನ್ನಾಗಿರ್ತೈತಿ ಒಳಗಡೆ.
ಹ್ಞೂ
ಜವಾರಿ
ಸರ್, ಒಂದು ಸರಿ ಹಚ್ಚಿದ್ರ
ಒಂದು ಸಲ ಹಚ್ಚಿದ ತೆಂಗಿನ ಗಿಡ ಆವಿಷ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ನೂರು ವರ್ಷ ಮ್ಯಾಕ್ಸಿಮಮ್ ಬರ್ತೈತೆ ಅಂತ ಹೇಳ್ತಾರೆ.
ಒಂದು ನೂರು ವರ್ಷ ಸರ್.
ಹೌದು,
ಸರ್ ಅಂದಾಜಾಗ ನಾವು ನೀವು ನೀವು ನಿಮ್ಮ ಅನುಭವದ ಲೆಕ್ಕಾಚಾರದ ಮ್ಯಾಗ ಒಂದು ಗಿಡ ಒಂದು ನೂರು ವರ್ಷಕ್ಕೆ ಎಷ್ಟು ಕೊಡ್ಬೋದು?
ಒಂದು ಗಿಡ ಒಂದು ನೂರು ವರ್ಷಕ್ಕೆ ಭಾಳ ಬರುತ್ತೆ. ಒಂದೇ ವರ್ಷಕ್ಕೆ ಒಂದು ಹತ್ತು ಸಾವಿರ ಹಿಡೀರಿ,
ಹಾಂ ಸರ್.
ಲಕ್ಷಗಟ್ಟಲೆ ಆತು.
ಸರ್ ಒಂಥರ ಮಕ್ಕಳಿಗೆ ಎಫ್ ಟಿ ತೆಂಗು
ಹೌದೌದು. ಅವನು ಮನುಷ್ಯನಿಗೆ ಜೀವನಕ್ಕೊಂದು ದಾರಿ ಅಂತ ಯಾವ್ದು ಅಂತ ಇದ್ರೆ ಅದು ತೆಂಗು.
ತೆಂಗು ಸರ್.
ಹೌದು, ಸಾವಲ್ಲದ ಗಿಡ, ಜೀವನಕ್ಕೆ ಆಧಾರಿತವಾದ ಗಿಡ. ಯಾಕಂದ್ರೆ ವರ್ಷ ಪೂರ್ತಿ ಫಸಲು ಬರ್ತಕ್ಕಂಥ ಗಿಡ ಅದು.
ಹ್ಞೂ
ಮುಂಚೆ ಇವತ್ತು ಕಷ್ಟದಾಗ ಅದನಪ್ಪ ಒಂದು ಒಂದು ನಲವತ್ತೈವತ್ತು ತೆಂಗು ಮಾಡಿದ್ರೆ ಸಾಕು, ಅವ್ನ ಮನುಷ್ಯನ ಜೀವನ ನಡೀತೈತಿ.
ಎಂಥ ಕಷ್ಟ ಇದ್ರು
ಈ ಕಷ್ಟನೇ ಇರಲಿ, ಇವತ್ತು ನನಗೆ ತೊಂದರೆ ಆಗೈತಪ್ಪ ಅಂದ್ರೆ ಇವತ್ತು ಕಾಯಿ ಡಿಮ್ಯಾಂಡ್ ಭಾಳ ಐತಿ, ಏ ಕಾಯಿ ಬೇಕಂತ ಬರ್ತಾರೆ, ಅವ್ರಿಗೆ ಒಂದು ಐವತ್ತು ಗಿಡ ಐವತ್ತು ಕಾಯಿ ಮಾರಿದ್ರೆ ಸಾಕು, ಅವ್ನ್ದು ಒಂದು ವಾರ ತಿಂಗಳದ್ದು ಜೀವನ ನಡಿತೈತಿ.
ಹ್ಞೂ ಹ್ಞೂ ಸರ್ ಅದಕ್ಕೆ ಅಂದಾರೇನು ಸರ್ ಅಮೀರ್ಯಾರ ಕಾಮಧೇನು ಕಲ್ಪವೃಕ್ಷ.
ಹೌದು, ಕಾಮಧೇನು ಕಲ್ಪವೃಕ್ಷ ತಪ್ಪಲ್ಲ ಅದು. ಅದು ಹಿಂದಕ್ಕೆ ಮಾಡ್ತಕ್ಕಂಥ ಆಡು ಭಾಷೆ ಏನೈತಲ್ಲ ಯಜಮಾನ್ರು ಮಾಡಿದ್ದು, ಅದು ತಪ್ಪಲ್ಲ.
ಹಾಂ
ಯಾವ ಹಿಂದಕ್ಕೆ ಮಾಡ್ತಕ್ಕಂಥ ಆಡು ಭಾಷೆಗಳು ಇವತ್ತಿನ ದುನಿಯಾದಾಗ ಕಾಪಿ ಇದಾವೇನೋ ಅದನ್ನು ಆಧಾರಿತ ಜೀವನ ಮಾಡ್ತೀವನ್ನ ಇವತ್ತಿನ ನಮ್ಮದು ಹೊಸದು ಏನೂ ಇಲ್ಲ.
ಹ್ಞೂ ಹಾಂ ಏನು ಏನು ಹಳೆ ಪದ್ಧತಿಗಳದಾವ ಸರ್ ಅವ ಇವತ್ತು ಮತ್ತೆ
ಅವತ್ತು ಅವ ಇವತ್ತಿನ ಮಾದರಿ.
ಹಾಂ ಹಾಂ
ನಾವು ಹೊಸವೇನೀಗ ಆನ್ಲೈನು ಟಿ ವಿ ಅನ್ನೋ ಟೆಕ್ನಾಲಜಿ ಅದು ಹಳೆ ಪದ್ಧತಿನ ಕಾಪಿ ಮಾಡ್ಯಾರ, ಮಾರ್ಪಾಡು ಮಾಡಿ ಹೊಸ ರೂಪ ಹುಟ್ಟಿಸ್ಯಾರ ವಿನ ಹಳೆ ರೂಪ ಅಳ್ದಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಸರ್, ಹಾಂ ಹಳೇದನ್ನು ಹೊಸ ರೂಪ ಮಾಡ್ಯಾರ ಹೊರ್ತು ಹಳೇದು ಏನು ಮಾಡೋಕ್ಕಾಗಲ್ಲ.
ಹೊಸ ರೂಪ ಮಾಡ್ಯಾರ, ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಸರ್, ಹಳೆ ನಿಮ್ಮ ಕೃಷಿ ಈಗ ನಿಮ್ಮ ಕನಿಷ್ಠ ಅಂದ್ರೆ ಒಂದು ಐವತ್ತು ವರ್ಷ ಅನುಭವ ಸರ್ ಕೃಷಿ ಅದು.
ಹಾಂ, ನನಗೆ ಐವತ್ತ್ಮೂರು ವರ್ಷ ಇವತ್ತಿಗೆ.
ಈ ಆ ಕೃಷಿಗೆ ಈ ಕೃಷಿಗೆ
ಆ ಖುಷಿಗೆ ಈ ಖುಷಿಗೆ ಅಂದ್ರೆ ನನ್ನ ಹಿಂದಿನ ಖುಷಿ ನಮ್ಮ ತಂದೆಯವ್ರು ಮಾಡಿದ್ಕೆ ಈಗಂದ್ರೆ ಇವತ್ತಿನ ಕೃಷಿ ಹೊಸ ಕೃತಕವಾದ ಕೃಷಿಯಾಗಿದೆ.
ಹಾಂ ಸರ್ ಹಾಂ ಹಾಂ ಸರ್,
ನಂದಾದ ನಿರ್ಧಾರದ ಕೃಷಿ ಮಾಡ್ತಾಯಿದ್ದೀನಿ ನಾನು.
ಹಾಂ ಹಾಂ ಹಾಂ
ಇವತ್ತಿನ ದುನಿಯಾದಾಗ ಯಾವುದು ಲೇಬರ್ ಇಲ್ಲದ ಕೃಷಿ ಮಾಡ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ನಾನೇ.
ಲೇಬರ್ ಇಲ್ಲಿದ್ದು
ಇಲ್ಲದೆ ಮಾಡ್ತಕ್ಕಂಥ ವ್ಯಕ್ತಿ. ಇವತ್ತು ನಾನು ಮೇಜು ಬೆಳೆದ್ರೆ ಅದಕ್ಕೆ ಹರ್ಗಾಕ ಕಲ್ಟಿವೇಷನ್ನು ಎಲ್ಲ ಮಿಷಿನರಿಯಲ್ಲೇ ಇದ್ದೀನಿ. ಎಣ್ಣೆ ಹೊಡೆಯೋದು ಕೂಡ ಮಿಷಿನರಿಯಲ್ಲೇ, ಗಡ್ಡೆ ಹೊಡೆಯೋದು ಎಲ್ಲ ಮಿಷನ್ ಮೇಲೆ ಇದ್ದೀನಿ ನಾನು.
ಸರ್ ಎಡಿ ಹೊಡೆಯೋದು, ಗಡ್ಡೆ ಹೊಡೆಯೋದು, ಬಿತ್ತೋದು,
ಇವು ಅಲ್ಲಿ ಒಂದು ಮೆಕ್ಕೆಜೋಳ ಗಡ್ಡೆ ಹೊಡೆಯೋದು ಕೂಡ ಮಿಷನ್ ಇದೆ ನನ್ನ ಹತ್ರ, ಟ್ಯಾಕ್ಟ್ರಿ.
ಮೆಕ್ಕೆಜೋಳ ಸರ್. ಓ ಹಾಂ ಸರ್.
ಹ್ಞೂ ಆ ಒಂದು ಆಧಾರಿತ ಕೃಷಿ ತಂತ್ರಜ್ಞಾನದಾಗ ಹೋಗಿದ್ದು ನಾನು.
ಸರ್ ಆಳ ಬೇಡ
ಆಳು ಬೇಡ. ನಾನು ಹೋದ ಸಲ ಮೆಕ್ಕೆಜೋಳ ಅಲ್ಲೇ ಗಡ್ಡೆ ಹೊಡಿಯೋಕಾತು, ಎಣ್ಣೆ ಹೊಡಿಯೋಕಾತು, ಗೊಬ್ಬರ ಹಾಕೋಕ್ಕಾತು, ಆಳು ಇಟ್ಟಿಲ್ಲ ನಾನು, ಎಲ್ಲ ಮಿಷಿನಲ್ಲಿ ಮಾಡ್ಕೊಂಡು.
ಸರ್, ಭಾಳ ವಿಚಿತ್ರ. ಹಾಂ ಮಿಷಿನೇ ಸರ್.
ಹೌದು,
ಅಂದ್ರೆ ಮೆಕ್ಕೆಜೋಳಿಂದ ಹೊಡಿಬೇಕಂದ್ರೆ
ಗಡ್ಡೆ ಹೊಡೆಯೋದು, ಅದಕ್ಕೆ ಯೂರಿಯಾ ಗೊಬ್ಬರ ಹಾಕೋದು, ಎಣ್ಣೆ ಹೊಡೆಯೋದು ಎಲ್ಲ ಮಿಷನ್.
ಹ್ಞೂ ಸರ್ ವಿಚಿತ್ರ.
ಅದಕ್ಕೊಬ್ಬ ಡ್ರೈವರ್, ಒಬ್ಬೇ ಡ್ರೈವರ್.
ಒಬ್ಬ ಒಬ್ಬವನ ಸಾಕು
ನಾವು ನೀರು ಎಣ್ಣೆ ಹಾಕೋಕೆ ಒಬ್ಬ ಲೇಬರ್ ಆರು ಸಾಕು.
ಸರ್. ಕನಿಷ್ಠ
ಇಬ್ಬರು ಲೇಬರು ಒಂದು ಟ್ಯಾಕ್ಟ್ರಿ ಇದ್ರೆ ದಿನಕ್ಕೆ ಹತ್ತರಿಂದ ಹದಿನೈದು ಎಕರೆ ಮೇಂಟೈನ್ ಮಾಡ್ತಾರೆ.
ಹಾಂ ಸರ್, ಇದು ನೋಡಿದ್ದ ನೀವು ಸ್ವಂತ ಅನುಭವದಿಂದ ಸ್ಟಾರ್ಟ್
ನೋಡಿಲ್ಲ ನಾನು, ಯಾರ್ದು ನೋಡಿಲ್ಲ. ನಂದಾದ ಒಂದು ನಿರ್ಧಾರದ ಅಗ್ರಿಕಲ್ಚರ್ ಮಾಡೋ ವ್ಯಕ್ತಿ ನಾನು. ನಾನು ಭಾಳ ಓದಿಲ್ಲ, ಪಿ ಯು ಸೆಕೆಂಡ್ ಇಯರ್ ತೊಂಬತ್ತನೇ ಇಸ್ವಿಯಲ್ಲಿ ಓದೀನಿ. P U C second year science ಮಾಡಿ.
ತೊಂಬತ್ತರ P U C ಮುಗಿದೈತಿ.
ಆದ್ರೆ ನನಗೆ ಇದಕ್ಕೆಲ್ಲ ಮಾದರಿ ನಮ್ಮ ತಂದೆಯವರು, ಅಪ್ಪರ ಮಾದರಿ, ಅಪ್ಪರಿಗೆ ನಮ್ಮ ಅಜ್ಜಾರ ಮಾದರಿ.
ಅಪ್ಪರ
ಅಗ್ರಿಕಲ್ಚರ್ ಏನನ್ನ ತೋರಿಸಿದ್ದ ನಾವು.
ಸರ್ ನೀವು ಕೃಷಿಯಿಂದ
ನಾವು ಕೃಷಿಲಿಂದ ಆದ್ರೆ ಅಡಿಕೆ ಕಾಪಿ ತೆಂಗು ಹಚ್ಚಕ್ಕೆ ಮಾದರಿನೇ ನಾನು. ಅದಕ್ಕೆ ನಮ್ಮ ತಂದೆಯವ್ರು ಫುಲ್ ಸಪೋರ್ಟ್ ಕೊಟ್ಟರು.
ಸಪೋರ್ಟ್.
ನಾವು ಏನು ಮಾಡಿದ್ರೆ ಬ್ಯಾಡ ಅಂದಿಲ್ಲ ಅವರು. ಯಾಕಂದ್ರೆ ನಾನು ಕಾಲೇಜ್ ಬಿಟ್ಟ ಮೇಲೆ ಇವತ್ತಿನವರೆಗೆ ಮಾಡ್ತಕ್ಕಂಥದ್ದು ಕರ್ತವ್ಯ ನೋಡಿ ನಮ್ಮ ತಂದೆಯವ್ರ ಮಗನಾಗಿ ಇದ್ದಿಲ್ಲ, ಮಗನಾಗಿ ನೋಡಲಿಲ್ಲ ಅವ್ರು.
ಹ್ಞೂ
ನನ್ನ ನನ್ನ ಪಾಲಿಗೆ ನಮ್ಮ ತಂದೆ ದೇವರಾಗಿದ್ದರು. ನನ್ನ ಮಗನಾಗಿ ನೋಡಲಿಲ್ಲ ನನ್ನ. ಆ ಟೈಪ್ ನೋಡಿದಕ್ಕೆ ನಾನು ಏನು ಮಾಡೋದಕ್ಕೆ ಬ್ಯಾಡ ಅಂದಿಲ್ಲ ನಮ್ಮ ತಂದೆ, ಬ್ಯಾಡ ಅಂದಿಲ್ಲ.
ಏನೇ ಮಾಡು.
ಯಾಕಂದ್ರೆ ನನ್ನ ಮಗ ಹಂಗೆ ಅದಾನ, ಆ ಟೈಪ್ ಮೇಂಟೈನ್ ಮಾಡ್ತಾನೆ, ಅಷ್ಟೈತಿ. ನಾ ಬಂದ ಮೇಲೆ ನಮ್ಮ ತಂದೆಯವ್ರ ಕಾಲ್ದಾಗ ನೀರಾವರಿ ಭಾಳ ಕಮ್ಮಿ ಇತ್ತು, ಎಲ್ಲ ಪಿ ಡಬ್ಲ್ಯೂ ಇರಿಗೇಷನ್ ಮೇಲೆ ಇದ್ರು ಅವರು.
ಹಾಂ
ನಾನು ಬಿಟ್ಟ ಮೇಲೆ ಇವತ್ತಿಗೆ ಹೊಳಿ ಪೈಪ್ಲೈನು ಮೋಟ್ರ್, ನನಗೂ ಹೊಳಿ ಮೋಟ್ರುಗಳು ಹತ್ತು ಮೋಟ್ರ್ ಹೊಳಿ ಮೋ ಹೊಳಿ ಪಂಪ್ಸೆಟ್ ಇದೆ, ಹತ್ತು ಮೋಟ್ರ.
ಹತ್ತು ಮೋಟ್ರ್
ಆದ್ರೆ ನಲ್ವತ್ತು ರಿಗ್ ಬೋರ್ ಮೋಟ್ರ್ ಅದಾವೆ.
ಹಾಂ
ನನಗೆ ಇವತ್ತು ಐವತ್ತು ಮೋಟ್ರ ಐತೆ ನಂದು ನೀರಾವರಿಗೆ. ಆರು ಇಂಚಿನ ಪೈಪ್ಲೈನ್ ಐತಿ, ಐದು ಇಂಚ್ ಪೈಪ್ಲೈನ್ ಐತಿ, ನಾಲ್ಕು ಇಂಚ್ ಪೈಪ್ಲೈನು, ಎರಡೆರಡು ಕಿಲೋಮೀಟ್ರ್ಗಟ್ಟಲೆ ಪೈಪ್ಲೈನ್ ಮಾಡಿದ್ದೀವಿ. ಅದನ್ನಿಷ್ಟೂ ನಾವೇ ಮಾಡ್ತೀವಿ. ನಾವು ನಾಲ್ಕು ಮಂದಿ ಅಣ್ಣ ತಮ್ಮಗಳು, ಯಾವುದೋ ಲೇಬರ್ ಇಲ್ದಂಗೆ ಮಾಡ್ತೀವಿ.
ಹಾಂ ಸರ್.
ಒಂದು ಕಾಲದಲ್ಲಿ ನಮ್ಮದು ಎಂಟು ಎತ್ತು, ಎಂಟು ಎತ್ತಿನ ಬೇಸಾಯ.
ಹ್ಞೂ ಎಂಟು ಎತ್ತರ.
ಟ್ಯಾಕ್ಟ್ರಿ ಬರೋದಕ್ಕೆ ಮೊದ್ಲು ಎಂಟು ಎತ್ತು, ಒಂದು ಹತ್ತು ಆಕಳ, ಇಪ್ಪತ್ತು ಎಮ್ಮೆ.
ಹಾಂ ಸರ್. ಹಾಂ ಸರ್. ಹತ್ತು ಆಕಳ, ಇಪ್ಪತ್ತು ಎಮ್ಮೆ, ಎಂಟು ಎತ್ತು.
ಹಾಂ, ಇಪ್ಪತ್ತು ಎಮ್ಮೆ, ಎಂಟು ಎತ್ತು. ಒಂದು ಕಾಲ್ದಾಗ ಹಾಲಿನ ಡೈರಿಗೆ ಹಾಲು ಹಾಕಿ ನಾನು ಅದಕ್ಕೆ ಅತಿ ಹೆಚ್ಚಿನ ಡೈರಿಯಲ್ಲಿದ್ದ ಒಂದು ಲೀಟ್ರಿಗೆ ಇಷ್ಟು ಅಂತೇಳಿ ರೇಟ್ ತಗೊಂಡೀನಿ. ನಾನು ಒಂದು ಕಾಲದಲ್ಲಿ ಹಾಲಿನ ಡೈರಿ ಅಧ್ಯಕ್ಷ ಆಗಿದ್ದೆ.
ಒಂದು ತಿಂಗಳಿಗೆ ಎಷ್ಟು ಆದಾಯ ಇತ್ತು ಸರ್ ಅದು?
ಅದನ್ನು ಲೆಕ್ಕ ಹಿಡ್ದಲ್ಲ ನಾವು.
ಇಟ್ಟಿಲ್ಲ ಸರ್. ಆದ್ರೆ ಹೈನುಗಾರಿಕೆ ಬಿಟ್ಬಿಟ್ರಿ, ಹೈನುಗಾರಿಕೆ ಬಿಟ್ಬಿಟ್ರಿ.
ಹಾಂ, ಹೈನುಗಾರಿಕೆ ಬಿಟ್ಟುಬಿಟ್ಟಿನಿ ಮನೆಗೆ ಅಷ್ಟೇ. ಯಾಕೆ ಹೈನುಗಾರಿಕೆ ಲೇಬರ್ ಬೇಕಾಗ್ತವೆ,
ಒಟ್ಟಾರೆ ಹೇಳ್ಬೇಕಂದ್ರೆ ಸರ, ಲೇಬರ್ ಏನೈತಿ ಅದು ಬೇಡ,
ಬೇಡ. ನಂದಾದ ನಿರ್ಧಾರದ ವ್ಯವಸಾಯ ಹೈನುಗಾರಿಕೆ ನಮ್ಮ ಮಂದ್ಯನ ಜೀವನ ಮಾಡೋಣ ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ವಿ.
ಊಟಕ್ಕಿರಲಿ, ನಮ್ಗೆ ಏನೈತಿ ನಮ್ಮ ಕೈಲಿ ಏನಾಗುತ್ತೆ ಅದಷ್ಟೇ ಇರಲಿ, ಉಳ್ದಿದ್ದು ಏನೇ ಕೃಷಿ ಮಾಡ್ತನಂದ್ರೆ ಅದು ಆಳು ಬೇಡ.
ಅಷ್ಟು ಮಾಡೋಣ. ಹ್ಞೂ ಹ್ಞೂ ಆದರೆ ಈಗ ಒಂದು ಐದು ವರ್ಷದಲ್ಲೇ ನಾನು ಭತ್ತ ಬೆಳೆದಿದ್ದೀನಿ.
ಹ್ಞೂ
ಒಂದು ಎಣ್ಣೆ ಹೊಡಿದಂಗೆ ಭತ್ತ ಬೆಳೆದೀನಿ ನಾನು.
ಒಂದು
ಒಂದು ಕಳೆ ತೀ ಕೀಳ್ದಂಗೆ ಭತ್ತ ಬೆಳೆದೀನಿ.
ಒಂದು ಕಳೆ ತೆಗಿಯಲ್ರಿ, ಸ್ಪ್ರೇ ಮಾಡಲ್ಲ.
ಹಾಂ, ಒಂದು ಎಣ್ಣೆ ಹೊಡೆ, ಅವಕ್ಕೆಲ್ಲ ಎಣ್ಣೆ ಸ್ಪ್ರೇ. ಕಳೆ ತೆಗಿಯೋಕೆ ಕಳೆನಾಶಕ ಹೊಡಿತಿದ್ದೆ.
ಹಾಂ
ಅದಕ್ಕೆ ಲೇಬರ್ ಬೇಕಾಗಿಲ್ಲ.
ಹಾಂ
ಲೇಬರ್ ಈ ಭತ್ತಕ್ಕೆ ಯಾವ್ದಾರು ಎಣ್ಣೆ ಹೊಡೆದು ಬೆಳೆ ಬೆಳಿಬೇಕು ಅನ್ನೋದಕ್ಕೆ ಯಾವುದೇ ಎಣ್ಣೆ ಹೊಡೆದಿಲ್ಲ, ಸ್ಪ್ರೇನೇ ಇಲ್ದನ ಐದು ವರ್ಷ ಆತು ನಾನು ಇವತ್ತಿಗೆ.
ಸ್ಪ್ರೇನೇ ಇಲ್ಲ ಸರ್.
ನಂದು ಎಣ್ಣೆ ಹೊಡೆಯೋ ಮಿಷನ್ ಐತೆ, ಎಲ್ಲ ಇದೆ, ಆದರೆ ಎಣ್ಣೆ ಹೊಡೆದಿಲ್ಲ, ಸ್ಪ್ರೇನೇ ಮಾಡಿಲ್ಲ.
ಹ್ಞೂ ಭತ್ತಕ್ಕೆ ಸ್ಪ್ರೇನ ಬಿಟ್ಬಿಟ್ರಿ ಸರ್. ಅಂದ್ರೆ ಲೇಬರಿಂದ ಅಂತ ಇದ್ರೆ ಸರ್ ನಿಮಗೇನಾರು?
ಹಾಂ, ಸರ್ಕಾರಿ ಗೊಬ್ಬರ ಹಾಕೋದು, ಬೆಳೆಯೋದು, ಅಗಿ ಹಚ್ಚೋದು, ಮಿಷನ್ ಕೊಯ್ಯೋದು, ಮಾರೋದು.
ಹಾಂ ಹಾಂ ಸರ್, ಇಳುವರಿ ಮೇಲೆ ಪರಿಣಾಮ ಬೀರಿಲ್ಲ?
ಇಳುವರಿ ನನಗೇನು ತೊಂದರೆ ಇಲ್ಲ. ನಾನು ಎಲ್ಲರಿಗಿಂತ ಎಡವಾಗಿ ಯಾವುದೂ ಬೆಳೆ ಬೆಳೆದಿಲ್ಲ. ಮ್ಯಾಕ್ಸಿಮಮ್ ಮೂವತ್ತೈದು ಚೀಲ ಮೇಲೆ ಬೆಳೆದೀನಿ, ಇನ್ನು ಅದರೊಳಗೆ ಯಾವ ಬೆಳೆನೂ ನಾನು ಬೆಳೆದಿಲ್ಲ. ಒಂದೊಂದು ಟೈಮು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಕ್ರೆ ನಲವತ್ತೆರಡು ಚೀಲ ತೆಗ್ದೀನಿ ನಾನು, ನಲವತ್ತೆರಡು.
ಹಾಂ ಎಕರೆ ನಲವತ್ತು ಎರಡು ಚೀಲ ಬತ್ತಾರೆ ಸರ್.
ಮೊನ್ನೆ ಅಷ್ಟು ಎರಡು ಸಾವಿರದ ಇಪ್ಪತ್ತೈದು ಇದು ಸುಗ್ಗಿ ಬೆಳೆ ಅಕ್ಟೋಬರ್ ಮೇದಲ್ಲೇ ಮೂವತ್ತೈದು ಬಂದೈತೆ ನನ್ನ ಇಳುವರಿ.
ಹ್ಞೂ ಸರ್ ಭತ್ತ ಸಕ್ಸಸ್ ಸರ್. ಮೆಕ್ಕೆಜೋಳ ಸರ್
ಮೆಕ್ಕೆಜೋಳನೂ ಅಷ್ಟೇ, ನಾನು ಮೊನ್ನೆ ಎಕ್ರೆಗೆ ಇಪ್ಪತ್ತು ಕ್ವಿಂಟಲ್ ತಕ್ಕೊಂಡಿದ್ದೀನಿ, ಈ without maintenance.
ಇಪ್ಪತ್ತು ಕ್ವಿಂಟ್ Without maintenance sir.
ಹಾಂ, ಇಪ್ಪತ್ತು
ಎಲ್ಲವೂ ಟೆಕ್ರಿ ಎಡೆಗೆಡ್ಡೆ ಹೊಡಿತೀರಿ, ಟೆಕ್ರಿಲೆ ಸ್ಪ್ರೇ ಒಟ್ಟು ನೀರು ಸರ್ ಅದೇನು ಡ್ರಿಪ್ಪ ಫ್ಲಡ್?
ಹಾಂ ಇಪ್ಪತ್ತು ಚೀಲ ಬೆಳೆದೀನಿ, ಇಪ್ಪತ್ತು ಕ್ವಿಂಟಲ್. ಹಾಂ, ಇಲ್ಲ, ಮಳೆ ಆಧಾರಿತ ಬೆಳೆ, ಒಂದು ಸ್ವಲ್ಪ ನೀರಾವರಿನೂ ಐತಿ.
ಹ್ಞೂ ಹಾಂ ಹಾಂ
ಆದ್ರೆ ಮಳೆ ಆಗಿರೋಕೆ ನೀರು ಏನು ಹಾಸಿಲ್ಲ ನಾವು, ಆಸೆ ಇಲ್ಲ.
ಆಸೆ ಅಲ್ರಿ
ಎರಡು ವರ್ಷ ಆತು, ಎರಡು ಮೂರು ವರ್ಷ ಆತು ನೀರು ಹಾಸಿಲ್ಲ.
ಸರ್. ಅದಕ್ಕಾಗಿ ನೀವೇನು ಮಾಡಿದ್ರೆ ವಾರ್ಷಿಕ ಬೆಳೆಗೆ ಬಂದುಬಿಟ್ರಿ.
ಹೌದು,
ಸ್ವಲ್ಪ ಸ್ವಲ್ಪ ಏನೇನ ಮಾಡೋಣ ಏನೇನ ಮಾಡೋಣ ಅನ್ಕೊಂಡು ತೆಂಗಿ ಬಂದ್ರಿ.
ಮಾಡೋಣ. ನಾ ಇನ್ನೂ ಇನ್ನೊಂದು ಹತ್ತು ಹನ್ನೆರಡು ಎಕರೆ ಅಡಿಕೆ ಕಾಪಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಈಗ ನಾನು ಏಳರಿಂದ ಎಂಟು ವರ್ಷದ ಮಟ್ಟ ಫಸಲು ನೋಡೋಣ ಹೆಂಗೆ ಇಳುವರಿ ಬರುತ್ತೆ ಕಾಪಿ ಅಡಿಕೆ.
ಇನ್ನು ಹತ್ತೆರಡು ಎಕರೆ ಸರ್. ಹಾಂ
ಆವಾಗ ಅದು ಅಲ್ಲಿದಾದ ಒಂದು ಟಾರ್ಗೆಟ್ ಸಿಗುತ್ತೆ ನಮಗೆ, ಅದು ಎಷ್ಟು ಇಳುವರಿ ಬರುತ್ತೆ, ಬೆಳಿತೈತೆ ಎಲ್ಲ.
ಹಾಂ ರೀ,
ಆ ಒಂದು ನಿರ್ಧಾರಕ್ಕೆ ಏಳು ಎಂಟು ವರ್ಷ ಕಾಯೋಣ ಅಂತ ಇವತ್ತಿಗೆ ಕಾದೀನಿ.
ಹ್ಞೂ ಸರ್.
ಇನ್ಮೇಲೆ ಇನ್ನೊಂದು ಹತ್ತು ಹನ್ನೆರಡು ಎಕರೆ ಅಡಿಕೆ ಮಾಡ್ಬೇಕಂತ ಮಾಡೀನಿ.
ಅಡಿಕಿರೆ.
ಹಾಂ, ಆಮೇಲೆ ಇನ್ನೊಂದು ಯಾವಾರ ಹಾರ್ಟಿಕಲ್ಚರ್ ಅನುಕೂಲ ಆಗವಿದ್ರೆ ಅವಕ್ಕೂ ಒಂದು ನಿರ್ಧಾರಕ್ಕೆ ಹೋಗ್ಬೇಕಂತ ತೀರ್ಮಾನ ಮಾಡೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ಹೇಳಿದ್ರಲ್ಲ ಈಗ ಹಲಸು ಹಲಸು ಅಂತಿಂತ ಒಟ್ಟು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಆದರೆ ದಾಳಿಂಬ್ರಿ ಮಾವಕ್ಕೆ ನಾವು ಸ್ವಲ್ಪ ಮನಸ್ಸು ಮಾಡಿಲ್ಲ.
ಹ್ಞೂ
ಅವು ಕ್ಲೈಮೇಟ್ ಆಧಾರಿತ ಬೆಳೆ ಆಗೈತಿ.
ಸರ್.
ಇವೆಲ್ಲ ಕ್ಲೈಮೇಟ್ ಆಧಾರಿತ ಬೆಳೆ ಎಲ್ಲ ಇದು. ಅದು ಕ್ಲೈಮೇಟ್ ಮೇಲೆ ಆಧಾರಿತ. ಇವತ್ತು ಕ್ಲೈಮೇಟ್ ಮಂಜು ಮೋಡ ಬಿತ್ತಂದ್ರೆ ಕಾಪು ಉದುರಿ ಹೋಗತ್ತೆ, ಅದಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ. ಯಾವುದು ದಾಳಿಂಬ್ರ ಮಾವು ಆ ಒಂದು ಟೆಕ್ನಾಲಜಿ ನನ್ನ ತಲೆಗಿರೋದ್ರಿಂದ ಅದನ್ನು ನಾನು ಮಾಡಿಲ್ಲ.
ಓ ಸರ್, ಒಂದು ನೀವೇನಂದ್ರೆ ಕೃಷಿ ನಿಮ್ಮನ್ನು ನೀವೇ ತೊಡಗ್ಸ್ಕೊಂಬಿಟ್ರಿ
ಕೃಷಿ ನಾನು ಯಾವುದೇ ಯಾವುದೇ ಕಂಪ್ನಿಯವ್ರು ಯಾರೋ ನನ್ನ ಹತ್ರ ಬಂದರು ಅವ್ರದ್ದು ಮ್ಯಾನೇಜ್ಮೆಂಟ್ ಮೇಲೆ ನಾನು ಬೆಳೆ ಬೆಳೆಯಲ್ಲ. ನಂದಾದ ಮೈಂಡ್, ನಂದಾದ ತಲೆ ಮೇಲೆ ಬೆಳೆ ಬೆಳಿತೀನಿ ವಿನಃ ಇನ್ನೊಬ್ರು ಡಿಪೆಂಡಾಗಿ ಬೆಳೆ ಬೆಳೆಯಲ್ಲ. ನಾನು ಅದರಲ್ಲಿ ಪಳಗಿಬಿಟ್ಟಿದ್ದೀನಿ ನಮ್ಮ ತಂದೆಯವ್ರ ಕಾಲದಾಗಿದ್ದ. ಯಾವ ಟೈಮ್ನಾಗ ಏನು ಮಾಡ್ಬೇಕು ಅನ್ನೋದು ಅದ ಆಧಾರಿತ ಬೆಳೆ ಬೆಳೀತೀನಿ.
ಸರ್. ನೂ
ಇವನ್ನೆಲ್ಲ ಮಾಡಿರೋದು ನಂದು ಸ್ವಂತ ನಿರ್ಧಾರ, ನನಗೆ ನಮ್ಮ ತಂದೆಯವರೇ ಸಪೋರ್ಟು.
ಸರ್ ನೂರು ತೆಂಗಿನಕಾಯಿ ಇಡೋಕ್ಕೆ ಎಷ್ಟು ಕಾಯಿ ಸಿಗ್ಬೋದು?
ಕಾಪ್ ಹಾಂ ಹಾಂ
ಒಂದು ನೂರು ತೆಂಗಿನಕಾಯಿ
ಒಂದು ನೂರು ತೆಂಗಿನ ಗಿಡಕ್ಕೆ ಒಂದು ವರ್ಷಕ್ಕೆ ಒಂದು ಲಕ್ಷ ತೆಗ್ದೀನಿ ನಾನು. ಒಂದು ಲಕ್ಷ ಇನ್ಕಮ್ ಮಾಡೈತಿ, ಒಂದು ಲಕ್ಷ ರೂಪಾಯಿ ಆದಾಯ ಸಿಕ್ಕೈತೆ ಒಂದು ನೂರು ತೆಂಗಿನ ಗಿಡಕ್ಕೆ.
ಒಂದು ಲಕ್ಷ ಸರ್. ಹ್ಞೂ ನೂರು ತೆಂಗಿನ ಗಿಡಕ್ಕೆ ಸರ್
ಒಂದು ಗಿಡಕ್ಕೆ ಒಂದು ಸಾವಿರ ಮ್ಯಾಕ್ಸಿಮಮ್
ಮ್ಯಾಕ್ಸಿಮಮ್ ಸಿಗುತ್ತೆ ಸರ್. ಹ್ಞೂ, ಅದಕ್ಕೆ ಸರ್ ಇಡೀ ಹೊಲಕ್ಕೆ ಪ್ಲಾನ್ ಸರ್.
ಹ್ಞೂ ಅಂದ್ರೆ ನಮ್ಮದು ಇಲ್ಲಿ ಗಿಡಗಳು ಏನಾಗೈತೆ ಅಂದ್ರೆ
ಇನ್ನೂ ಹೆಚ್ಚು ಹ್ಞೂ
ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಮಾಡ್ದಂಗೆ ಇಟ್ಕೊಂಡು ನಾವು ಬರೋ ಬರ್ತಾರ, ತಗೊಳಾರ ತಗೊಂಡು ಹೋಗಾರ, ತಿನ್ನೋರು ತಿಂತಾರೆ.
ಹ್ಞೂ
ಬಿಗಿ ಬಂದೋಬಸ್ತನ್ನು ನಾವು ಮಾಡಿಲ್ಲ.
ಮಾಡಿಲ್ಲ, ತಿನ್ನಲೇ ಉಣ್ಲಿ.
ರೈತರಿಗೆ ಸಾರ್ವಜನಿಕ ಹೊಂದಾಣಿಕೆ ಇರೋದು. ಇವತ್ತಿಗೆ ನಾನು ಹದ್ದು ಬಂದೋಬಸ್ತು ಇಟ್ಟಿಲ್ಲ ಇವಕ್ಕೆ ತೆಂಗಿಗೆ.
ಹೌದು ಸರ್.
ಯಾರೋ ಬರ್ತಾರೋ, ಯಾರೋ ತಗೊಂತಾರೋ, ಹೋಗಾರ, ತಿಂತಾರೆ. ಇವತ್ತಿಗೆ ಮಾಡಿಲ್ಲ.
ಅದೇನಂತಾರೆ ಸರ್, ಕಾಯಿ ಕೊಟ್ಟು ಕರ್ಮ ಕಳ್ಕೊಂತ.
ಹ್ಞೂ ಇವತ್ತು ಹಾಂ ಇವತ್ತು ಯಾರಾರ ಗಡ್ಡಿ ಸಿದ್ಲಿಂಗಪ್ಪ ಸಿದ್ಲಿಂಗಪ್ಪ ಮಕ್ಕಳು ಯಾರಂದ್ರೆ ತಾಲೂಕಿಗೆ ಗೊತ್ತಿದೆ
ಹ್ಞೂ, ಗ್ರೇಟ್ ಸರ್.
ಎಂಥ ವ್ಯಕ್ತಿ, ಎಂಥ ಮನುಷ್ಯರು.
ನೋಡ್ರಿ ಸ್ನೇಹಿತರೆ, ಸರ್ ಒಂದು ಅದ್ಭುತವಾದ ಮಾತು ಹೇಳಿದರೆ ಏನಪ್ಪ ಅಂತಂದ್ರೆ, ಇವತ್ತು ನಾನು ಕೃಷಿ ಏನು ಮಾಡ್ಕೊಂಬಿಟ್ಟಿವಿ ಅಂದ್ರೆ ನನ್ನದೇ ಒಂದು ಕೃಷಿ ಮಾಡ್ಕೊಳ್ಳೋಣ ಅಂದ್ರೇನು, ಕ್ಲೈಮೇಟ್ ಆಧಾರಿತ ಬೇಡ, ನಮಗೆ ವಾರ್ಷಿಕ ಆದಾಯ ಬರಬೇಕು, ಆಮೇಲೆ ನಾವು ಲೇಬರ್ಗನ ನಾವು ಹಚ್ಚಬಾರ್ದು.
ಹೌದು,
ಇವನ್ ನಾನು ಹೇಳ್ತೀನಿ, ಮೆಕ್ಕೆಜೋಳಕ್ಕನ ನಾನು ಲೇಬರ್ ಹಚ್ಚಲ್ಲ. ಎಡಿ ಗಡ್ಡಿ ಕಳೆ ನೀರು ಏನೈತಿ ಅದು ಎಲ್ಲ ನನ್ನ ಇದರಲ್ಲೇ ಆಗಿರಬೇಕು, ಒಬ್ಬ ಡ್ರೈವರಿಂದ ಆಗಿರ್ಬೇಕು, ಒಬ್ಬ ವ್ಯಕ್ತಿಯಿಂದ ಆಗಿರಬೇಕು. ಆ ಟೈಪ್ ಟೆಕ್ನಾಲಜಿ ಬಳಸ್ಕೊಂಡೀನಿ. ಆಮೇಲೆ ನಾನು ಭತ್ತ ಬೆಳಿತೀನಿ, ನಾನು ಅದಕ್ಕೆ ಒಂದು ಇಡೀ ಇದನ್ನು ಏನೋ ನಾವು ಸ್ಪ್ರೇ ಮಾಡೋಂಗಿಲ್ಲ.
ಐದು ವರ್ಷ ಆತು ಹತ್ತು ಬೆಳೆ
ಹ್ಞೂ ಹ್ಞೂ ಆ ಥರ ಸರ್ ಹೇಳೋ ಪ್ರಕಾರ ನಾ ಏನೇನು ಮಾಡ್ಲಾರ್ದಂಗೆ ಖರ್ಚು ಕಡಿಮೆ ಮಾಡ್ಕೊಂಡು ಎಕರೆಗೆ ಇಪ್ಪತ್ತೈದು ಚೀಲದಿಂದ ಹಿಡಿದು ನಲ್ವತ್ತು ನಲ್ವತ್ತೆರಡು ಮೂವತ್ತು ಚೀಲ ನಲ್ವತ್ತೆರಡು ಚೀಲವರೆಗೆ ನಾನು ತೆಗ್ದೀನಿ ಅಂತ ಹೇಳ್ತಾರೆ.
ಜಾಸ್ತಿ, ಮೂವತ್ತರ ಮೇಲೆ, ಹೌದು, ಇಪ್ಪತ್ತು ಮೂವತ್ತು ಚೀಲ ಒಳಗೆ ಬೆಳೆದಿಲ್ಲ ನಾನು, ಮೂವತ್ತರ ಮೇಲೆ ಬೆಳೆದೀನಿ.
ತೆಗ್ ಬೆಳೆದೇ ಇಲ್ಲ ಸರ್. ನೋಡಿರಿ, ಕೃಷಿ ಅನ್ನೋದು ನಾವು ಎಷ್ಟು ಕಾಂಪ್ಲಿಕೇಟೆಡ್ ಮಾಡ್ಕೊಂಡಿವಿ, ಅದು ಕೃಷಿಯನ್ನು ಎಷ್ಟು ಈಜಿ ಮಾಡ್ಕೊಂಡ್ರೆ ಅಂದ್ರೆ ಅವ್ರ ಅನುಭವದಿಂದ ಅಮೃತ ಐತೆ ಅಂತಂತ ನಾ ಹೇಳ್ತಾರೆ. ಸರ್, ಇವತ್ತು ಕಾಯಿ ಒಂದು ಗಿಡಕ್ಕೆ ಸಾವಿರ ರೂಪಾಯಿ ನಮ್ಗೆ ಸಿಗುತ್ತೆ. ಅದು ಸಲ ನಾ ಏನು ಮಾಡಿದೆ, ಇಡೀ ಹೊಲಕ್ಕೆ ತೆಂಗು ಹಚ್ಕೊಂಡೆ. ಯಾಕಂದ್ರೆ ವಾರ್ಷಿಕ ಬೆಳೆ ಇದು. ನಮ್ಮ ಅಪ್ಪ ನಮ್ಮ ಅಜ್ಜ ಹಚ್ಚಿದಂಥ ಗಿಡಗಳು ಇವತ್ತು ಸುಮಾರು ನಲ್ವತ್ತರಿಂದ ಐವತ್ತು ವರ್ಷದ ಗಿಡ ಇವತ್ತು ನಮಗೆ ಫಸಲು ಒಂದು ಗಿಡಕ್ಕೆ ಕನಿಷ್ಠ ಒಂದು ಸಾವಿರ ಆದಾಯ ಕೊಡ್ತಾವೆ ಅಂದ್ರೆ ನಮಗೆ ಒಂದು ವಾರ್ಷಿಕ ಲಕ್ಷ ಆದಾಯ ಸಿಗುತ್ತೆ ಒಂದು ನೂರು ಗಿಡಕ್ಕೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಬೇಡ ಬೇಡ, ನಮ್ಮ ಮುಂದಿನ ಪೀಳಿಗೆ ಈಜಿ ಆಗಲಿ ಅಂತೇಳಿ ಇಡೀ ಹೊಲಕ್ಕೆ ನಾನು ತೆಂಗು ಹಚ್ಚೀನಿ. ಅದು ತಿಪಟೂರು ತೆಂಗು ಮತ್ತು ಗುಂಟೂರು ತೆಂಗು ಅಂತಲೇ ಬರುತ್ತೆ, ತಿಪಟೂರು ತೆಂಗು ಅಂತಲೇ ಬರುತ್ತೆ. ನಾವು ಗುಂಟೂರು ಬಾರ್ಡ್ನಾಗ ಇರೋವು, ಇಲ್ಲಿರೋದು ತಿಪಟೂರು ಅಂತ ಹೇಳ್ತಾರೆ ಸರ್. ಸರ್, ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.